ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಸಂತೋಷ್ ಬಂಡಿ. ಸೊ ಇವತ್ತಿನ ಕ್ಲಾಸ್ನಲ್ಲಿ ನಾವು assessment of persons other than individuals and filing of I T R ಅಂತ ಹೇಳಿ ಒಂದು I T R ಅಂತ ಹೇಳಿ ನಿಮ್ಗೆ ಸಬ್ಜೆಕ್ಟ್ ಇದೆ. ಇದು B Com sixth semester N E P ಸಿಲೆಬಸ್ನಲ್ಲಿ ಒಂದು ಯೂನಿಟ್ ಇದೆ ನೋಡಿ. First unit depreciation and investment allowance ಅಂತೇಳಿ. ಸೊ ಈ ಯೂನಿಟ್ದಿಂದ ಕೆಲವೊಂದಷ್ಟು ಪ್ರಾಬ್ಲಮ್ಸನ್ನು ನಾವು ಸಾಲ್ವ್ ಮಾಡೋಣ. ಸೊ ಯಾವ ಥರ ಸಾಲ್ವ್ ಮಾಡಬೇಕು ಪ್ರಾಬ್ಲಮ, ಯಾವ ಥರ ಪ್ರೊಸೀಜರ್ಸ್ ನಾವು ಫಾಲೋ ಅಪ್ ಮಾಡಬೇಕು. ನೆಕ್ಸ್ಟ್ ನಿಮ್ಗೆ ಎಕ್ಸಾಮ್ದಲ್ಲಿ ಮೇ ಬಿ ಫೈವ್ ಮಾರ್ಕ್ಸ್ಗಾರನು ಕೇಳ್ಬೋದು ಅಥವಾ ಟೆನ್ ಮಾರ್ಕ್ಸ್ಗಾರನು ಕೇಳ್ಬೋದು ಆರ್ ಫಿಫ್ಟೀನ್ ಮಾರ್ಕ್ಸ್ಗೆ ಕೇಸ್ ಸ್ಟಡಿ ಕೂಡ ಕೇಳ್ಬೋದು ಈ ಥರ ಪ್ರಾಬ್ಲಮ್ಸನ್ನು. ಸೊ ಅಂದರೆ ಈಗ ಒಂದು ಪ್ರಾಬ್ಲಮ್ ಇದೆ, ಇದು ಸಿಂಪಲ್. ಇವತ್ತಿನ ಕ್ಲಾಸ್ನಲ್ಲಿ ನಾವು ಏನು ಮಾಡೋಣ ಅಂದರೆ ಸಿಂಪಲ್ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡೋಣ. ಮೇ ಬಿ ಎಕ್ಸಾಮ್ದಲ್ಲಿ ಫೈವ್ ಮಾರ್ಕ್ಸಿಗೆ ಕೇಳಿದ್ರೆ ಕೇಳ್ಬೋದು ಇಂಥ ಪ್ರಾಬ್ಲಮ್ಸ್ ಎಲ್ಲ. ಸೊ ಬಟ್ ಇನ್ನೊಂದು ನೆನಪಿಟ್ಕೊಂಡು ನೀವು, ಇದೇ ಬೇಸ್ ಮೇಲೆ ಈಗೇನು ಸಾಲ್ವ್ ಮಾಡ್ತಾವಲ್ಲ ಇದೇ ಥರ ಪ್ರಾಬ್ಲಮ್ಸ ಟೆನ್ ಮಾರ್ಕ್ಸಿಗೆ ಕೂಡ ಕೇಳ್ತಾರೆ. ಬಟ್ ಅಲ್ಲಿ ಸ್ವಲ್ಪ ಇನ್ಫಾರ್ಮೇಷನ ಆ್ಯಡ್ ಮಾಡ್ತಾರೆ, ಅಂದರೆ ಜಾಸ್ತಿ ಇನ್ಫಾರ್ಮೇಷನ್ ಕೊಟ್ಟು ಟೆನ್ ಮಾರ್ಕ್ಸ್ ಆರ್ ಫಿಫ್ಟೀನ್ ಮಾರ್ಕ್ಸಿಗೆ ಕೂಡ ನಿಮಗೆ ಎಕ್ಸಾಮ್ದಲ್ಲಿ ಕೇಳ್ಬೋದು. ಇನ್ನೊಂದು, ಇನ್ನೂ ನಮ್ಮ ಚಾನಲನ್ನು ಯಾರು subscribe ಮಾಡಿಲ್ಲ ಅಂದರೆ subscribe ಮಾಡಿರಿ, ಪ್ರೆಸ್ the bell icon. ನಮ್ಮ ಮುಂದೆ ಅಪ್ಲೋಡ್ ಮಾಡುವಂಥ ಎಲ್ಲ ಕ್ಲಾಸಸ್ಗಳನ್ನು ಕೂಡ ನೀವು ಈಸಿಯಾಗಿ ನೋಟಿಫಿಕೇಷನ್ ಮುಖಾಂತರ ನೋಡ್ಬೋದು. ಸೊ ಹಾಗಾದರೆ ಇವತ್ತಿನಿಂದ ನಾವು ಏನು ಮಾಡೋಣ ಅಂದ್ರೆ I T R subject ಏನಿದೆಯಲ್ಲ, ಸೊ ಈ ಯೂನಿಟ್ ಮೇ I T R subject ಮೇಲೆ ಕೆಲವೊಂದಷ್ಟು ಯೂನಿಟ್ ಇವೆ. ಸೊ ಈ ಯೂನಿಟ್ ವೈಸ್ ನಾವು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ತಾ ಹೋಗೋಣ, ನಿಮಗೆ ಎಕ್ಸಾಮ್ ಪರ್ಪಸ್ ಇದೆ ಹೆಲ್ಪ್ ಆಗುತ್ತೆ. ಸೊ ಹಾಗಾದರೆ ಯಾವ ಥರ ಪ್ರಾಬ್ಲಮ್ ಇದೆ ಫಸ್ಟ್ ಪ್ರಾಬ್ಲಮ ಸೊ ನೋಡೋಣ. ಈ ಥರ ಪ್ರಾಬ್ಲಮ್ ನಿಮ್ದು ಫೈವ್ ಮಾರ್ಕ್ಸ್ಗೆ ಯಾರು ಎಕ್ಸಾಮ್ದಲ್ಲಿ ಕೇಳ್ತಾರೆ, ಇದನ್ನ ನೆನಪಿಟ್ಕೋರಿ. So first the following information are provided by Vijay ಅಂತ ಹೇಳ್ತಾರೆ. ಸೊ ಈಗ ಏನೇನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ನೋಡ್ರಿ. Written down value of building A on one four two thousand twenty two ಎಷ್ಟಿದೆ? ಫೈವ್ ಲ್ಯಾಕ್ ಇದೆ. He purchased building B on one eleven two thousand twenty two ಎಷ್ಟಿದೆ? ತ್ರೀ ಲ್ಯಾಕ್ ಇದೆ. ನೆಕ್ಸ್ಟ್ ನೋಡಿ, ಸೋಲ್ಡ್ ಬಿಲ್ಡಿಂಗ್ ಎ ಎಷ್ಟಿಗೆ ಸೋಲ್ಡ್ ಮಾಡಿದ್ದಾರೆ? ಬಿಲ್ಡಿಂಗ್ ಎ ಸೋಲ್ಡ್ ಮಾಡಿದ್ದಾರೆ, ಎಷ್ಟು ಅಮೌಂಟಿಗೆ? ತ್ರೀ ಲ್ಯಾಕ್ ಅಮೌಂಟಿಗೆ ಸೋಲ್ಡ್ ಮಾಡಿದ್ದಾರೆ. ನೆಕ್ಸ್ಟ್ ನೋಡ್ರಿ, the rate of depreciation is at fifteen percent ಅಂತ ಹೇಳ್ತಾರೆ. Compute written down value. So ಇದು ಶಾರ್ಟ್ ಫಾರ್ಮ್ ನಿಮ್ಗೆ ಕೊಟ್ಟಿರ್ತಾರೆ, ಅಂದರೆ ಶಾರ್ಟ್ ಫಾರ್ಮ್ ಯಾವ ಥರ ಇದೆ, ಡಬ್ಲ್ಯೂ ಡಿ ವಿ ಅಂದರೆ ರಿಟರ್ನ್ ಡೌನ್ ವ್ಯಾಲ್ಯೂ ಅಂತೇಳಿ. So depreciation and investment allowance so ಇದು ಯೂನಿಟ್ ನಂಬರ್ ಫಸ್ಟ್ ಇದೆ, unit number first. So depreciation and investment allowance ಅಂತೇಳಿ. ಸೊ ಇಲ್ಲಿ ಈ ಥರ ಪ್ರಾಬ್ಲಮ್ ನಿಮ್ಗೆ ಕೊಟ್ಟಿದ್ದಾರೆ. ಸೊ ಇನ್ನೊಂದು ಈ ಪ್ರಾಬ್ಲಮ್ದಲ್ಲಿ ನಾವು ಏನೇನು ಅಬ್ಸರ್ವೇಷನ್ ಮಾಡಬೇಕು, ಸೊ ಎಲ್ಲ ನಿಮ್ಗೆ ನಾನು ಈ ಕ್ಲಾಸ್ನಲ್ಲಿ ಹೇಳಿಕೊಡ್ತೇನೆ. ಸೊ ನೋಡಿ, ಸೊ ಇವಾಗ ಒಂದು ನಾವು ಫಾರ್ಮ್ಯಾಟ್ ಹಾಕಬೇಕು. ಸೊ ಬೇರೆ ಬೇರೆ ಬುಕ್ಸ್ದಾಗ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಫಾರ್ಮ್ಯಾಟ್ ಯೂಸ್ ಮಾಡ್ತಾರೆ. ಬಟ್ ಈ ಫಾರ್ಮ್ಯಾಟ್ ಕೂಡ ನೀವು ಫಾಲೋ ಅಪ್ ಮಾಡಿರಿ, ನಿಮ್ಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ಫಾರ್ಮ್ಯಾಟ್ ಯಾವ ಥರ ಇದೆ ನೋಡೋಣ ಒಂದು ಸೆಕೆಂಡ್. ಸೊ ಫಸ್ಟ್ ನೀವು ಏನು ಮಾಡಬೇಕಂದ್ರೆ, ನಾ ಏನು ಹೇಳ್ತೀನಲ್ಲ ಜಸ್ಟ್ ನೋಡಿರಿ, ಕಾಂಪಿಟೇಷನ್ ಸೊಲ್ಯೂಷನ್ ಅಂತ ಹಾಕ್ರಿ. ಸೊ ಸೊಲ್ಯೂಷನ್ ಫಸ್ಟ್ ಏನು ಮಾಡಿರಿ, computation of depreciation and written down value ಅಂತೇಳಿ ಹಿಂಗೆ ಮೆನ್ಷನ್ ಮಾಡ್ಬೇಕು ನೀವು. So computation of depreciation and written down value ಅಂತೇಳಿ ಮೆನ್ಷನ್ ಮಾಡಿದ ನಂತರ ಪರ್ಟಿಕ್ಯುಲರ್ಸ್ ಅಮೌಂಟ್ ಟೋಟಲ್ ಅಂತೇಳಿ ಮೆನ್ಷನ್ ಮಾಡಬೇಕು. ಸೊ ಪರ್ಟಿಕ್ಯುಲರ್ಸ್ದಲ್ಲಿ ಇಲ್ಲಿ ನಿಮ್ಗೆ ಡಿಪ್ರಿಸಿಯೇಷನ್ ಆ್ಯಂಡ್ ಇನ್ವೆಸ್ಟ್ಮೆಂಟ್ ಅಲೌನ್ಸ್ನಲ್ಲಿ ಬ್ಲಾಕ್ ಆಫ್ the assets ಅಂತೇಳಿ ಒಂದು ಕ್ಯಾಟಗರಿ ಮಾಡ್ತಾರೆ. ಅವನ ಬ್ಲಾಕ್ ಆಫ್ the assets ಅಂತೇಳಿ ಮೆನ್ಷನ್ ಮಾಡಬೇಕು. ಇಷ್ಟು ಈ ಪ್ರೊಸೀಜರ್ಸ್ ಇದೆ. ಈ ಒಂದು ಫಾರ್ಮ್ಯಾಟ್ ನೆನಪಿಟ್ಕೊಂಡ್ರೆ ಅಂದರೆ ಈ ಯೂನಿಟ್ ಮುಗಿಯುವವರೆಗೂ ಕೂಡ ಇದೇ ಫಾರ್ಮ್ಯಾಟ್ ಕಂಟಿನ್ಯೂ ಆಗುತ್ತೆ. ನಾ ಒಂದು ಸ್ವಲ್ಪ ಚೇಂಜಸ್ ಇರ್ತಾವಲ್ಲ, ಸೊ ಅವನ್ನೆಲ್ಲ ನಿಮ್ಗೆ ಕ್ಲಾ ಈ ಕ್ಲಾಸ್ನಲ್ಲಿ ನಾನು ಹೇಳ್ಕೊಡ್ತೇನೆ. ಅಂದರೆ ನೆಕ್ಸ್ಟ್ ಏನು ಅಪ್ಕಮಿಂಗ್ ಕ್ಲಾಸಸ್ ಆಗಿರ್ಬೋದು, ಅವಾಗೆಲ್ಲ ನಿಮಗೆ ಈಸಿಲಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ನೆಕ್ಸ್ಟ್ ನಾನು ಅಲ್ಲಲ್ಲೇ ನಿಮ್ಗೆ ಹೇಳಿರ್ತೇನೆ. ಸೊ ಈಗ ಬ್ಲಾಕ್ ಆಫ್ the assets ಅಂತೇಳಿ ಮೆನ್ಷನ್ ಮಾಡಬೇಕು. ನಂತರ ಏನು ಮಾಡಿರಿ, written down value of the building. ಇಲ್ಲಿ ಯಾವ ಅಸೆಟ್ಸ್ಗಳು ಕೊಟ್ಟಿದಾರಲ್ಲ, ಸೊ ಅವ್ನು ನೋಡಬೇಕು. ಇಲ್ಲೇನು ಮಾಡಿದ್ದಾರೆ, written down value of the building ಕೊಟ್ಟಿದ್ದಾರೆ. ಸೊ ಬಿಲ್ಡಿಂಗ್ ಪ್ರೈಸ್ ಎಷ್ಟಿದೆ, ಇದು ಆ್ಯಕ್ಚುಲಿ ನೀವು ಫಸ್ಟ್ ಸ್ಟಾರ್ಟಿಂಗ್ ಏನು ಪರ್ಚೇಸ್ ಅದು ಕೊಡಲಿಲ್ಲ ಅಂದರೆ ಅದನ್ನ ಏನು ಅದು ಕನ್ಸಿಡರ್ ಮಾಡಿರಿ, it is a old ಅಂತೇಳಿ ಕನ್ಸಿಡರ್ ಮಾಡಿರಿ, ಓಲ್ಡ್ ಅಸೆಟ್ಸ್ ಅಂತೇಳಿ ಕನ್ಸಿಡರ್ ಮಾಡಿರಿ. ಎಷ್ಟು ಕೊಟ್ಟಿದ್ದಾರೆ ನೋಡಿರಿ, ಫೈವ್ ಲ್ಯಾಕ್ ಕೊಟ್ಟಿದ್ದಾರೆ. ಸೊ ಇದು ಫೈವ್ ಲ್ಯಾಕ್ ಏನಿದೆಯಲ್ಲ, ಸೊ ಡೈರೆಕ್ಟಾಗಿ ಔಟರ್ ಕಾಲಮ್ನ ಮೆನ್ಷನ್ ಮಾಡಬೇಡ್ರಿ, ಯಾಕಂದ್ರೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಇರ್ತಾವಲ್ಲ, ಸೊ ಅದಕ್ಕಾಗಿ ಇನ್ನರ್ ಕಾಲಮ್ನ ಮೆನ್ಷನ್ ಮಾಡಿರಿ. ಸೊ ಇದು ಫೈವ್ ಲ್ಯಾಕ್ ಅಂತೇಳಿ ಮೆನ್ಷನ್ ಮಾಡಿರಿ. Written down value of the building rupees five lakh. So ಇದು ಫೈವ್ ಲ್ಯಾಕ್ ಆಯಿತು. ನೆಕ್ಸ್ಟ್ ಫಾರ್ಮ್ಯಾಟಲ್ಲಿ ನೆಕ್ಸ್ಟ್ ಕಂಟಿನ್ಯೂ ಮಾಡ್ಬೇಕು, ನೀವು ಆ್ಯಡ್ ಮಾಡಬೇಕು. ಆ್ಯಡ್ ಏನು ಮಾಡ್ಬೇಕಂದ್ರೆ ಪರ್ಚೇಸಸ್ ಮಾಡಬೇಕು. ಆ್ಯಡ್ ಪರ್ಚೇಸಸ್. ಸೊ ಪರ್ಚೇಸಸ ಏನೇನು ಇನ್ಫಾರ್ಮೇಷನ್ ಇದೆ ನೋಡಿರಿ ಪರ್ಚೇಸಸ್ದಲ್ಲಿ. So he purchases during he purchases building B on one eleven two thousand twenty two ಅಂತ ಹೇಳ್ತಾರೆ. ಅಂದರೆ ಪರ್ಚೇಸ್ ಮಾಡಿದ್ದು ಎಷ್ಟು ಪರ್ಚೇಸ್ ಮಾಡಿದರೆ ತ್ರೀ ಲ್ಯಾಕ್ ರುಪೀಸ್ಗೆ ಪರ್ಚೇಸ್ ಮಾಡಿದ್ದಾರೆ. ಸೊ ಅದ ಅಮೌಂಟ್ ಎಷ್ಟೇ ಪರ್ಚೇಸ್ ಮಾಡಿ ಡೈರೆಕ್ಟಾಗಿ ನೀವು ಮೆನ್ಷನ್ ಮಾಡಿರಿ. ಪರ್ಚೇಸಸ್ ಆಫ್ ನ್ಯೂ ಅಂತೇಳಿ ಮೆನ್ಷನ್ ಮಾಡಿದ್ರೆ ಪರ್ಚೇಸಸ್ ಅಂದ್ರೆ ನ್ಯೂ ಪರ್ಚೇಸ್ ಮಾಡಿದಾರೆ. ಪರ್ಚೇಸಸ್ ಆಫ್ ನ್ಯೂ ಇಲ್ಲಿ ಬಿಲ್ಡಿಂಗ್ ಅಂತೇಳಿ ಮೆನ್ಷನ್ ಮಾಡಿರಿ, ಅಂದ್ರೆ ನ್ಯೂ ಬಿಲ್ಡಿಂಗ್ ಅಂತೇಳಿ ಮೆನ್ಷನ್ ಮಾಡಿ one eleven two thousand twenty two ಅಂತೇಳಿ ಮೆನ್ಷನ್ ಮಾಡಿ ಜಸ್ಟ್ ತ್ರೀ ಲ್ಯಾಕ್ ಆಯಿತು. ಇಲ್ಲಿ ನೀವು ಮೆನ್ಷನ್ ಮಾಡ್ಬೇಕಾ, ಇಲ್ಲಿ ಒಂದು ಸ್ವಲ್ಪ ನಾ ಏನು ಮಾಡಿದೆ ಪರ್ಚೇಸಸ್ ಆಫ್ ನ್ಯೂ ಅಂತ ಮೆನ್ಷನ್ ಮಾಡಿದ್ದೀನಿ. ಬಟ್ ನೀವೇನು ಮಾಡಿರಿ, ಪರ್ಚೇಸಸ್ ಆಫ್ ನ್ಯೂ ಬಿಲ್ಡಿಂಗ್ ಅಂತೇಳಿ ಮೆನ್ಷನ್ ಮಾಡಿರಿ. ಎಷ್ಟು ತ್ರೀ ಲ್ಯಾಕ್ ಆಯಿತು. ನೆಕ್ಸ್ಟ್ ನೀವು ನೋಡಬೇಕಿನ್ನ, ಸೊ ಪರ್ಚೇಸ್ ರಿಲೇಟೆಡ್ ಏನಾದರೂ ಅಡಿಷನ್ಸ್ ಇನ್ಫಾರ್ಮೇಷನ್ ಇದಾವೆ ನೋಡಬೇಕು. ಅಡಿಷನಲ್ ಇನ್ಫಾರ್ಮೇಷನ್ ಏನಾದರೂ ಇದಾವೆ ಅಂತೇಳಿ ನೋಡಬೇಕು. ಪರ್ಚೇಸ್ ರಿಲೇಟೆಡ್ ಅಂದರೆ ಚಾರ್ಜಸ್ ಆಗಿರ್ಬೋದು, ಅಂದರೆ ಈಗ ಇನ್ಸ್ಟಾಲೇಷನ್ ಚಾರ್ಜಸ್ ಆಗಿರ್ಬೋದು. ಸೊ ಅವನ್ನೆಲ್ಲ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಈ ಪ್ರಾಬ್ಲಮ್ದಲ್ಲಿ ಏನು ಕೊಟ್ಟಿಲ್ಲ, ಬಿಟ್ಬಿಡ್ರಿ, ಡೈರೆಕ್ಟಾಗಿ ಇಷ್ಟ ಮೆನ್ಷನ್ ಮಾಡಿರಿ. ಸೊ ಏನು ಮಾಡಿರಿ, ಇದನ್ನ ನೀವು ಟೋಟ್ಲಿಂಗ್ ಮಾಡಬೇಕು. Five lakh plus three lakh totalling ಮಾಡಿದಾಗ ಎಷ್ಟು ಬರುತ್ತೆ ನಮಗೆ? ಏಯ್ಟ್ ಲ್ಯಾಕ್ ರುಪೀಸ್ ಬರುತ್ತೆ. ಸೊ ಅದನ್ನ ಔಟ್ರ್ ಕಾಲಮ್ನಲ್ಲಿ ಮೆನ್ಷನ್ ಮಾಡಿರಿ ಟೋಟಲ್ ಅಂತೇಳಿ. ನೆಕ್ಸ್ಟ್ ಇವಾಗ ಏನು ಮಾಡಬೇಕು? ಸೇಲ್ಸ್ ಅಂತ ಮಾಡಬೇಕು. ಲೆಸ್ ಏನು ಮಾಡಿರಿ? Sale of building. So ಇಲ್ಲಿ ಬಿಲ್ಡಿಂಗ್ ಯಾವ ಸೇಲ್ ಮಾಡಿದ ನೋಡ್ರಿ, ಸೇಲ್ ಆಫ್ ಬಿಲ್ಡಿಂಗ್ ಎ ಅಂತ ಹೇಳ್ತಾರೆ. ಸೊ ಎ ಇರಲಿ ಬಿ ಇರಲಿ, ಸೊ ಅದೇನು ಮೇನ್ ಇದನ್ನೇ ಆಗೋದಿಲ್ಲ, ಬಟ್ ಇಲ್ಲಿ ಯಾವ ಸೇಲ್ ಮಾಡಿದ ನಾನು ನೋಡಬೇಕು. ಸೊ ಅಂದರೆ ಸೇಲ್ ಏನು ಮಾಡಿದ ನೋಡಬೇಕು. ಸೇಲ್ ಆಫ್ ಬಿಲ್ಡಿಂಗ ಎಷ್ಟು ರುಪೀಸ್ ಇದೆ? ತ್ರೀ ಲ್ಯಾಕ್ ಇದೆ. ಇದನ್ನ ಡೈರೆಕ್ಟಾಗಿ ಔಟ್ರ್ ಕಾಲಮ್ನಾಗೆ ತೆಗೆದುಕೊಳ್ಳ್ರಿ. ಇಲ್ಲಪ್ಪ ಅಂತಂದ್ರೆ ಇಲ್ಲಿಯೂ ಕೂಡ ನೀವು ಕ್ಯಾಲ್ಕುಲೇಟ್ ಮಾಡಿ ಔಟ್ರ್ ಕಾಲಮ್ದಾಗೂ ಇಡ್ಬೋದು. ಸೊ ಏನಾದರೂ ಅದಕ್ಕೆ ಸೇಲ್ಸ್ ರಿಲೇಟೆಡ್ ಏನಾದರೂ ಅಡಿಷ್ನಲ್ ಇನ್ಫಾರ್ಮೇಷನ್ ಇದ್ದರೆ ಅದನ್ನ ಇನ್ನರ್ ಕಾಲಮ್ನಲ್ಲಿ ತೆಗೆದುಕೊಂಡು ನಂತರ ಔಟ್ರ್ ಕಾಲಮ್ನಲ್ಲಿ ತೆಗೆದುಕೊಳ್ಬೇಕು. ಸೊ ಸಿ ಈಗ ಸೋಲ್ಡ್ ಬಿಲ್ಡಿಂಗ್ ಎ ಫಾರ್ ಎಷ್ಟು ರುಪೀಸ್ ಸೋಲ್ಡ್ ಮಾಡಿದಾನ ಅಂತ ಹೇಳ್ತಾರೆ ನೋಡ್ರಿ. ಈಗ ತ್ರೀ ಲ್ಯಾಕ್ ರುಪೀಸ್ಗೆ ಸೋಲ್ಡ್ ಮಾಡಿದಾನ ಅಂತ ಹೇಳ್ತಾರೆ. ತ್ರೀ ಲ್ಯಾಕ್ ರುಪೀಸ್ ಅಂದರೆ ತ್ರೀ ಲ್ಯಾಕ ಮೆನ್ಷನ್ ಮಾಡಿರಿ. ನೆಕ್ಸ್ಟ್ ಇನ್ನೇನು ಮಾಡಬೇಕು, ಇದು ಭಾಳ ಇಂಪಾರ್ಟೆಂಟ ನೆನಪಿಟ್ಕೋರಿ. ಸೊ ಇವಾಗ ಏನು ಮಾಡಿರಿ, ಸೊ ತ್ರೀ ಲ್ಯಾಕ್ ಆದ ನಂತರ ಸೊ ಟೋಟ್ಲಿಂಗ್ ಮಾಡಬೇಕು. Eight lakh plus three lakh ಮಾಡಿದಾಗ ಅಂದ್ರೆ ಪ್ಲಸ್ ಅಲ್ಲ, ಆ್ಯಕ್ಚುಲಿ ಇದು ಲೆಸ್ ಐತಲ್ಲ, ಲೆಸ್ ಸೇಲ್ಸ್ ಮಾಡಿದಾಗ ಎಷ್ಟು ಬರುತ್ತೆ? ಫೈವ್ ಫೈವ್ ಲ್ಯಾಕ್ ಬರುತ್ತೆ. ಸೊ ಇದು ಫೈವ್ ಲ್ಯಾಕ್ಗೆ ಒಂದು ನೇಮ್ ಕೊಡ್ಬೇಕು ನೀವು. ಏನು ಕೊಡ್ತೀರಿ? Written down value before depreciation ಅಂತೇಳಿ ನೇಮ್ ಕೊಡಬೇಕು. Written down value before depreciation ಅಂದರೆ W D V before depreciation ಅಂತೇಳಿ, ಅಂದರೆ written down value before depreciation. So ಇವಾಗ ಇದು ಇಂಪಾರ್ಟೆಂಟ್ ನೋಡ್ರಿ. ಲೆಸ್ ಏನು ಮಾಡ್ಬೇಕು ನೀವು? ಡಿಪ್ರಿಸಿಯೇಷನ್ ಲೆಸ್ ಮಾಡಬೇಕು. ಸೊ ಅಂದ್ರೆ ಇನ್ನೂ ನಾವು ಡಿಪ್ರಿಸಿಯೇಷನ್ ಮಾಡಿಲ್ಲ, ಅದಕ್ಕಾಗಿ ಇದನ್ನು ನೇಮ್ ಕೊಟ್ಟಿದ್ದೇವೆ, ಅಂದ್ರೆ written down value before depreciation. Next ಏನು ಮಾಡಿರಿ? ಲೆಸ್ ಡಿಪ್ರಿಸಿಯೇಷನ್ ಮಾಡ್ರಿ. ಡಿಪ್ರಿಸಿಯೇಷನ್ದಾಗ ಫಸ್ಟ್ ಏನು ಮಾಡಬೇಕು? ನಾರ್ಮಲ್ ರೇಟ್ ಅಂತ ಹೇಳಿ ತೆಗೆದುಕೊಳ್ಬೇಕು. Normal rate. So normal rate ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ written down value before depreciation ಬಂದಿದೆಯಲ್ಲ, ಸೊ ಎಷ್ಟಿದೆ? ಫೈವ್ ಲ್ಯಾಕ್ ಇದೆ. Written down value before depreciation five lakh ಇದೆಯಲ್ಲ, ಈ ಫೈವ್ ಲ್ಯಾಕ್ದಲ್ಲಿ ಏನು ಪರ್ಚೇಸ್ ಮಾಡಿದಾರಲ್ಲ, ಸೊ ಅದನ್ನ ಲೆಸ್ ಮಾಡಬೇಕು. ಎಷ್ಟು ಪರ್ಚೇಸ್ ಮಾಡಿದಾರೆ ನೋಡ್ರಿ, ಫೈವ್ ಲ್ಯಾಕ್ದಲ್ಲಿ ತ್ರೀ ಅಂದ್ರೆ ನೀವು written down value before depreciation ಇದನ್ನು ತೆಗೆದುಕೊಳ್ಬೇಕು. ಬ್ರೆಕೆಟ್ ಹಾಕಿ ಅಮೌಂಟು ಫೈವ್ ಲ್ಯಾಕ್ ಮೈನಸ್ ಇಟ್ಕೋಬೇಕು. ಮೈನಸ್ ಏನು ಪರ್ಚೇಸ್ ಮಾಡಿದ್ದಾರೆ? ತ್ರೀ ಲ್ಯಾಕ್ ಪರ್ಚೇಸ್ ಮಾಡಿದಾರಲ್ಲ, ಮೈನಸ್ ತ್ರೀ ಲ್ಯಾಕ್ ಮಾಡಿರಿ. ರಿಮೈನಿಂಗ್ ಅಮೌಂಟ್ ಎಷ್ಟು ಬರುತ್ತೆ? ಟೂ ಲ್ಯಾಕ್ ರುಪೀಸ್ ಬರುತ್ತೆ. ಸೊ ಈ ಟೂ ಲ್ಯಾಕ್ ಮೇಲೆ ಏನು ಮಾಡ್ಬೇಕು ನೀವು?
ಸೊ ಈಗ ನೋಡಿರಿ, ಟೂ ಲ್ಯಾಕ್ ಮೇಲೆ ರೇಟ್ ಆಫ್ ಡಿಪ್ರಿಸಿಯೇಷನ್ ಕೊಟ್ಟಿದ್ದಾರೆ ನೋಡ್ರಿ, ಫಿಫ್ಟೀನ್ ಪರ್ಸೆಂಟ್ ಕೊಟ್ಟಿದ್ದಾರಲ್ಲ. ಸೊ ಇದು ನೀವು ಏನು ಮಾಡಬೇಕು, ಫಿಫ್ಟೀನ್ ಪರ್ಸೆಂಟ ಚಾರ್ಜಸ್ ಮಾಡಬೇಕು. ಫಿಫ್ಟೀನ್ ಡಿವೈಡೆಡ್ ಬೈ ಹಂಡ್ರೆಡ್ ಮಾಡಿದಾಗ ಎಷ್ಟು ಬರುತ್ತೆ? ತರ್ಟಿ ತೌಸಂಡ್ ಬರುತ್ತೆ. ಸೊ ಇದನ್ನು ಇನ್ನರ್ ಕಾಲಮ್ದಲ್ಲಿ ಇರಬೇಕು, ಡೈರೆಕ್ಟಾಗಿ ಔಟ್ರ್ ಕಾಲಮ್ದಲ್ಲಿ ಇರಬಾರ್ರಿ. ಸೊ ನೆಕ್ಸ್ಟ್ ಇದು ಭಾಳ ಇಂಪಾರ್ಟೆಂಟ್, ಇದಾಯಿತು. ಈಗ next purchases, purchase building purchase ಮಾಡಿದಾರಲ್ಲ, ತ್ರೀ ಲ್ಯಾಕ್ ರುಪೀಸ್ ಪರ್ಚೇಸ್ ಮಾಡಿದಾರಲ್ಲ. ಸೊ ಈ ತ್ರೀ ಲ್ಯಾಕ್ ಮೇಲೆ ಏನು ಮಾಡ್ರಿ ನೀವು, ಜಸ್ಟ್ ಈ ತ್ರೀ ಲ್ಯಾಕ್ ಮೇಲೆ ಫಿಫ್ಟೀನ್ ಡಿವೈಡೆಡ್ ಬೈ ಹಂಡ್ರೆಡ್ ಮಾಡ್ಕೋಬೇಕು. Fifteen divided by hundred. Next ಇನ್ನೊಂದು ನೆನಪಿರ್ಬೇಕು ನಿಮ್ಗೆ, ಯಾವಾಗ ಡಿಪ್ರಿಸಿಯೇಷನ್ ಆ್ಯಂಡ್ ಇನ್ವೆಸ್ಟ್ಮೆಂಟ್ ಅಲವನ್ಸ್ ಈ ಒಂದು ಯೂನಿಟ್ದಲ್ಲಿ ಇಲ್ಲಿ one eighty two one eighty days one eighty days assets purchase ಮಾಡಿದ assets one eighty days below ಇದೇನು ಅಥವಾ ಅಬೋ ಇದೇನು ನೋಡಬೇಕು. ಸಪೋಸ್ ಬಿಲೋ ಇತ್ತಂದ್ರೆ, ಒನ್ ಏಯ್ಟಿ ಡೇಸ್ಗಿಂತ ಬಿಲೋ ಇತ್ತಂದ್ರೆ ಏನು ಮಾಡಿರಿ, ಒನ್ ಬೈ ಟೂ ಅಂತೇಳಿ ತೆಗೆದುಕೊಳ್ಬೇಕು. ಅಥವಾ ಏನು ಮಾಡಿರಿ, or fifty divided by hundred ತೆಗೆದುಕೊಂಡ್ರೂ ನಡೆಯುತ್ತೆ. Fifty divided by hundred or one by two, ಇವೆರಡರಲ್ಲಿ ಒಂದು ತೆಗೆದುಕೊಳ್ಬೇಕು. ಸೊ ಈ ಥರ. ಸೊ ಈಗ ಪ್ರಾಬ್ಲಮ್ದಲ್ಲಿ ಯಾವಾಗ ಪರ್ಚೇಸ್ ಮಾಡಿದಾರವ, ಆ್ಯಕ್ಚುಲಿ ಬಿಲ್ಡಿಂಗ್ ಪರ್ಚೇಸ್ ಮಾಡಿದ one eleven two thousand twenty two. So one eleven two thousand twenty two ಅಂದರೆ thirty first three two thousand twenty two. So ಇಲ್ಲಿ ಅಬ್ಸರ್ವ್ ಮಾಡಬೇಕು ನೀವು, ಫಸ್ಟ್ ಡೇಟ್ ಕೊಟ್ಟಿದ್ದಾರೆ ನೋಡಿ, ಒನ್ ಫೋರ್ ಕೊಟ್ಟಿದ್ದಾರೆ ಅಂದರೆ ಆ ಇಯರ್ ಎಂಡ್ ಆಗುತ್ತೆ ಯಾವಾಗ ಆಗುತ್ತೆ, year end thirty first three two thousand twenty ತ್ರೀಗೆ end ಆಗುತ್ತಲ್ಲ. ಸೊ ಇಲ್ಲಿ ವಿದಿನ್ ಏನಿದೆ ಇದು one eleven two thousand twenty two within one eighty days ಇದೆಯಲ್ಲ. ಸೊ ಒನ್ ಏಯ್ಟಿ ಡೇಸ್ಗಿಂತ ಬಿಲೋ ಇದೆಯಲ್ಲ. ಸೊ ಅದಕ್ಕಾಗಿ ನೀವು ಏನು ಮಾಡಿರಿ, ಮೆನ್ಷನ ಒನ್ ಬೈ ಟೂ ಅಂತೇಳಿ ನಾವು ಕ್ಯಾಲ್ಕುಲೇಷನ್ ಮಾಡ್ಬೇಕು. ಇಲ್ಲಿ ಮಾಡಿದ್ದೇನೆ ನೋಡಿರಿ, three lakh into fifteen divided by hundred ಇದನ್ನ ಅನ್ಕ ನೀವು ಮಾಡಬೇಕು. Next fifty divided by hundred ಮಾಡಿರಿ ಅಥವಾ ಫಿಫ್ ಒನ್ ಬೈ ಟೂ ಮಾಡ್ರೂ ನಡೀತೆ. Fifty divided by or one by two ಮಾಡ್ರೂ ಎಷ್ಟು ಬರುತ್ತೆ, twenty two thousand five hundred ಬರುತ್ತೆ. ಇವನ್ನ ಯಾರು ಟೋಟ್ಲಿಂಗ್ ಮಾಡಿರಿ, ಔಟ್ರ್ ಕಾಲಮ್ದಾಗ ಇಡ್ರಿ, ಅಮೌಂಟ್ ಎಷ್ಟು ಬರುತ್ತೆ, fifty two thousand five hundred ಬರುತ್ತೆ. ಸೊ ನೆಕ್ಸ್ಟ್ ಏನು ಮಾಡ್ರಿ ನಾ, ಸೊ ಎಷ್ಟು ಬರುತ್ತೆ ಇದು fifty two thousand five hundred, thirty thousand plus twenty two thousand five hundred, fifty two thousand five hundred. So ಇಲ್ಲಿ ಫೈವ್ ಲ್ಯಾಕ್ದಲ್ಲಿ ಏನು ಮಾಡಬೇಕು, fifty two thousand five hundred less ಮಾಡಿದಾಗ ನಮಗೆ ಒಂದು ವ್ಯಾಲ್ಯೂ ಬರುತ್ತೆ. ಎಷ್ಟು ಬರುತ್ತೆ, four lakh forty seven thousand five hundred ಬರುತ್ತೆ. ಸೊ ಇದಕ್ಕೆ ಒಂದು ನೇಮ್ ಕೊಡ್ರಿ, ಏನು ಕೊಡ್ತೀರಿ ಇದಕ್ಕೆ ನೇಮ, ಡಬ್ಲ್ಯೂ ಡಿ ವಿ ಅಂತ ಕೊಡಬೇಕು. It means written down value ಅಂತ ಹೇಳಿ ಕೊಡಬೇಕು. ಸೊ ಈ ಥರ ಸಿಂಪಲಾಗಿ ನೀವು ಕ್ಯಾಲ್ಕುಲೇಷನ್ ಮಾಡ್ಬೋದು, computation of depreciation and written down value. So ಇಲ್ಲಿ ನಾವು ಈ ಪ್ರಾಬ್ಲಮ್ದಲ್ಲಿ ಏನು ಮಾಡಿದೆವು ಅಂದರೆ ಡಿಪ್ರಿಸಿಯೇಷನ್ ಮತ್ತು ರಿಟರ್ನ್ ಡೌನ್ ವ್ಯಾಲ್ಯೂ ಕ್ಯಾಲ್ಕುಲೇಷನ್ ಮಾಡಿದೆವು.
ಸೊ ಗೊತ್ತಾಯ್ತಲ್ಲ ಪ್ರಾಬ್ಲಮ. ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮ್ ನೋಡೋಣ, ಯಾವ ಥರ ಸಾಲ್ವ್ ಮಾಡ್ಬೇಕಂತೇಳಿ. ಸೇಮ್ ಸಿಂಪಲ್ ಇದೆ ಮೆಥಡ್ ಯೂಸ್ ಮಾಡಿರಿ. ಆ್ಯಕ್ಚುಲಿ ಇವನ್ನ ಸೆಕ್ಷನ್ ಬಿಗೆಲ್ಲ ಕೇಳತ್ತಿರ್ತಾರೆ ಇಂಥ ಪ್ರಾಬ್ಲಮ್ಸ್ ಎಲ್ಲ. ಆಲ್ರೆಡಿ ಈಗ ಸಾಲ್ವ್ ಮಾಡಿದಲ್ಲ ಇದು ಪ್ರಾಬ್ಲಮ್. ಸೊ ನೆಕ್ಸ್ಟ್ ನೋಡಿರಿ, ಇಲ್ಲೊಂದು ಪ್ರಾಬ್ಲಮ್ ಇದೆ, ಅದು ಅಬ್ಸರ್ವ್ ಮಾಡಿರಿ. The written down value of W D V of machineries owned by a business house are the as are as under on one four two thousand twenty two ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, ಅಂದ್ರೆ ಅಕಾಡೆಮಿಕ್ ಇಯರ್ಸ್ ಇದು ಅಕಾಡೆಮಿಕಲ್ ಸಾರಿ ಫೈನಾನ್ಷಿಯಲ್ ಇಯರ್ ಎಲ್ಲ one four two thousand twenty two ಅಂದ್ರೆ ಎಂಡ್ ಯಾವಾಗ ಆಗುತ್ತೆ? Thirty first three two thousand twenty ತ್ರೀಗೆ end ಆಗುತ್ತೆ. ಸೊ ಇವಾಗ ಮಷಿನರಿ ಎ ಅಂತ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ? ಸಿಕ್ಸ್ ಲ್ಯಾಕ್ ರುಪೀಸ್ ಕೊಟ್ಟಿದ್ದಾರೆ. ಮಷಿನರಿ ಬಿ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ? ಟೆನ್ ಲ್ಯಾಕ್ ರುಪೀಸ್ ಕೊಟ್ಟಿದ್ದಾರೆ. ಮಷಿನರಿ ಸಿ ಅಂತ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ? ಫೋರ್ ಲ್ಯಾಕ್ ರುಪೀಸ್ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಅಬ್ಸರ್ವ್ ಮಾಡಿರಿ, during June two thousand twenty two machinery C was sold for rupees three lakh twenty thousand ಅಂತ ಹೇಳ್ತಾರೆ. And a new machinery P was purchased on one ten two thousand twenty two at rupees sixteen lakh ಅಂತ ಹೇಳ್ತಾರೆ. The rate of depreciation is fifteen percent. Compute the amount of depreciation on this block of the block for assessment year two thousand twenty three twenty four and written down value ಅಂತ ಹೇಳ್ತಾರೆ. ಸೊ ಇವಾಗ ಈ ಥರ ಪ್ರಾಬ್ಲಮ್ ಇದೆ. ಇಲ್ಲಿ ಏನು ಮಾಡಿದ್ದಾರೆ ಆ್ಯಕ್ಚುಲಿ ನೀವು ಹಿಂದಿನ ಪ್ರಾಬ್ಲಮ್ದಲ್ಲಿ ಒಂದೇ ನಿಮ್ಗೆ ಅಸೆಟ್ಸ್ ಇತ್ತು. ಯಾವುದಿತ್ತು ಅಸೆಟ್ಸ? ಬಿಲ್ಡಿಂಗ್ ಇತ್ತಲ್ಲ. ಸೊ ಇಲ್ಲಿ ಬಿಲ್ಡಿಂಗ್ ಒಂದೇ ಇತ್ತಲ್ಲಿ. ಸೊ ಇವಾಗ ಏನು ಮಾಡಿದ್ದಾರೆ, ಮಷಿನರಿ ಎ ಬಿ ಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸಿಂಪಲ್ ಈಗ ಫಸ್ಟ್ ಏನು ನೋಡಿದ್ರಲ್ಲ, ಸೇಮ್ ಇದೇ ಮೆಥಡ ಫಾಲೋ ಅಪ್ ಮಾಡಿರಿ. ಸೊ ಈಗ ಹೆಂಗೆ ಫಸ್ಟಿಗೆ ಏನು ಮಾಡ್ಬೇಕು ನಾವು, ಇನ್ನೊಂದು ಇಲ್ಲಿ ಹೇಳ್ತೀನಿ ನೋಡಿ ನಿಮಗೆ. ಜಸ್ಟ್ ಏನು ಮಾಡ್ಬೇಕಂದ್ರೆ first written down value of the block of the assets ತೆಗೆದುಕೊಳ್ಬೇಕು. ರಿಟರ್ನ್ ಡೌನ್ ವ್ಯಾಲ್ಯೂ ಅಂದ್ರೆ ಇನ್ನೂ ನಾವು ಕ್ಯಾಲ್ಕುಲೇಟ್ ಮಾಡಿರೋದಿಲ್ಲ, ಇದು ಆ್ಯಕ್ಚುಲಿ ಹಿಂದಿನ ವ್ಯಾಲ್ಯೂ. ಸೊ ಇವಾಗ ನೆಕ್ಸ್ಟ್ ಏನು ಮಾಡಿರಿ, ಆ್ಯಡ್ ಏನು ಮಾಡಬೇಕು, ಡಿಪ್ರಿಸಿಯೇಷನ್ಸ್. ಏನಿಲ್ಲ, ಸಿಂಪಲ್ ಇದೆ ನೋಡಿರಿ. ಫಸ್ಟ್ ಏನು ಮಾಡ್ಬೇಕು ನೀವು, ಇಲ್ಲೊಂದು ನೋಡೋಣ. ಈಗ ಜಸ್ಟ್ ನೋಡಿರಿ, ಅಬ್ಸರ್ವ್ ಮಾಡಿರಿ. ಫಸ್ಟ್ ಏನು ಮಾಡಿರಿ, ಜಸ್ಟ್ ಈಗ ರಿಟರ್ನ್ ಡೌನ್ ವ್ಯಾಲ್ಯೂ ಇದು ಫಸ್ಟ್ ನಾವು ತೆಗೆದುಕೊಳ್ಬೇಕು. ಎಷ್ಟು ಅಮೌಂಟ್ ನಾವು ತೆಗೆದುಕೊಳ್ಬೇಕು ರಿಟರ್ನ್ ಡೌನ್ ವ್ಯಾಲ್ಯೂ ಅಂದರೆ ಯಾವುದೋ ಬ್ಲಾಕ್ ಆಫ್ the assets ಅಂತ ಕೊಟ್ಟಿರ್ತಾರೆ ಇಲ್ಲಿ, block of the assets. So next add ಏನು ಮಾಡಬೇಕು, ಆ್ಯಡ್ ಪರ್ಚೇಸ್ ಮಾಡಬೇಕು, ಆ್ಯಡ್ ಪರ್ಚೇಸ್. ನೆಕ್ಸ್ಟ್ ಲೆಸ್ ಏನು ಮಾಡಬೇಕು, ಲೆಸ್ ಸೇಲ್ಸ್ ಮಾಡಬೇಕು, ಲೆಸ್ ಸೇಲ್ಸ್. ನೆಕ್ಸ್ಟ್ ಏನು ಮಾಡಬೇಕು, ಒಂದು ವ್ಯಾಲ್ಯೂ ಬರುತ್ತೆ. ಸೊ ಆ ವ್ಯಾಲ್ಯೂಗೆ ಏನಂತಾರೆ, written down value before depreciation ಅಂತಂತಾರೆ. Next ಏನು ಮಾಡಬೇಕು, ಲೆಸ್ ಏನು ಮಾಡಿರಿ, ಲೆಸ್ ಏನು ಮಾಡ್ತೀರಿ? ಲೆಸ್ಸ ಡಿಪ್ರಿಸಿಯೇಷನ್ ಲೆಸ್ ಮಾಡಬೇಕು. ನೆಕ್ಸ್ಟ್ ಅದರಲ್ಲಿ ನಾರ್ಮಲ್ ರೇಟ್ ಲೆಸ್ ಮಾಡಬೇಕು, normal rate normal rate less ಮಾಡಬೇಕು. ಸೊ ಈ ಥರ ಇದು ಒಂದು ಫಾರ್ಮ್ಯಾಟ್ ಇದೆ. ಸೊ ಇವಾಗ ಈ ಫಾರ್ಮ್ಯಾಟ್ ಯೂಸ್ ಮಾಡಿ ಇದು ಪ್ರಾಬ್ಲಮ ನೋಡೋಣ. ಒಂದು ಫಾರ್ಮ್ಯಾಟ್ ಇದೆ, ಇದಕ್ಕೇನು ಸಿಂಪಲ್ ಇದೆ ಯೂನಿಟ್, ಬಟ್ ನೀವು ತಿಳ್ಕೋಬೇಕು. ಸೊ ಭಾಳ ನಾನು ಎಕ್ಸ್ಪ್ಲನೇಷನ್ ಈಸಿಯಾಗಿ ಪ್ರಾಬ್ಲಮ ಹೇಳ್ತೀನಿ, ಜಸ್ಟ್ ನೀವು ನೋಡ್ಕೋತ ಹೋರಿ. ಜಸ್ಟ್ ಈಗ ಮಷಿನರಿ ಎ ಅಂತ ಇದೆ. ಸೊ ಏನು ಮಾಡ್ಬೇಕಂದ್ರೆ ಇಲ್ಲಿ ಸೊಲ್ಯೂಷನ್ ಅಂತ ಹಾಕ್ರಿ ಅಥವಾ ಆನ್ಸರ್ ಅಂತ ಹಾಕಿದ್ರು ನಡೆಯುತ್ತೆ. So computation of depreciation and written down value ಅಂತ ಹಾಕಬೇಕು, ಮೆನ್ಷನ್ ಮಾಡಬೇಕು. Computation of depreciation and written down value particulars amount total ಅಂತೇಳಿ ಮೆನ್ಷನ್ ಮಾಡಬೇಕು. ಇವಾಗ ಮೆನ್ಷನ್ ಮಾಡಿ ಏನು ಮಾಡಿರಿ, ಬ್ಲಾಕ್ ಆಫ್ ಅಸೆಟ್ಸ್ ಅಂತ ಹೇಳಿ ಮೆನ್ಷನ್ ಮಾಡಬೇಕು. ಇದನಕ ನಿಮ್ಗೆ ಕಾಮನ್ ಇದೆ, ಎಲ್ಲಕ್ಕೂ ಬ್ಲಾಕ್ ಆಫ್ ಅಸೆಟ್ಸ್ ಅಂತ ಮೆನ್ಷನ್ ಮಾಡಿ written down value of the machinery A. ಇಲ್ಲಿ ಎಷ್ಟು ಮಷಿನರಿ ಕೊಟ್ಟಿದ್ದಾರಲ್ಲ ಸ್ಟಾರ್ಟಿಂಗ್ ಇವನ್ನೆಲ್ಲ ತೆಗೆದುಕೊಳ್ಬೇಕಂದ್ರೆ ಎಲ್ಲ ಕೂಡಿ ಒಂದು ಬ್ಲಾಕ್ ಆಫ್ ಅಸೆಟ್ಸ್ ಅಂತೇಳಿ ಕನ್ಸಿಡರ್ ಮಾಡಬೇಕು. Machinery A six lakh, machinery B ten lakh, machinery C four lakh. So ಇವನ್ನೆಲ್ಲ ತೆಗೆದುಕೊಳ್ರಿ. Machinery A six lakh, machinery B ten lakh, machinery C four lakh. So total ಮಾಡಿರಿ, ಇವನ್ನ ಅಷ್ಟು ಟೋಟಲ್ ಮಾಡಿರಿ ಎಷ್ಟಾಗುತ್ತೆ? ಟ್ವೆಂಟಿ ಲ್ಯಾಕ್ ಆಗುತ್ತೆ. ಸೊ ಇವಾಗ ನೆಕ್ಸ್ಟ್ ಏನು ಮಾಡಿರಿ, ಆ್ಯಡ್ ಆ್ಯಡ್ ಏನು ಮಾಡಬೇಕು, ಪರ್ಚೇಸ್ ಆಫ್ ನ್ಯೂ ಅಂತ ಕೊಟ್ಟಿದ್ದೀನಿ. ಸೊ ಇಲ್ಲಿ ಪರ್ಚೇಸ್ ಆಫ್ ನ್ಯೂ ನೀವು ಏನು ಮಾಡಿರಿ, ಒಂದು ಹಿಂಟ್ಸ್ ಅದು ನಿಮ್ಗೆ. ಸೊ ಇಲ್ಲಿ ಪರ್ಚೇಸ್ ಏನು ಮಾಡಿದಾರೆ ನೋಡಿರಿ, ಇಲ್ಲಿ ಸೋಲ್ಡ್ ಮಾಡಿದ್ದಾರೆ ತ್ರೀ ಲ್ಯಾಕ್ ಟ್ವೆಂಟಿಗೆ. Next a new machinery P was purchased on one ten two thousand twenty two ಅಂತ ಹೇಳ್ತಾರೆ. ಸೊ ಅಂದ್ರೆ ಪರ್ಚೇಸ್ ಮಾಡಿದ್ದಾರೆ one ten two thousand twenty two. ಏನು ಮಾಡ್ಬೇಕು ನೀವು, ಆ್ಯಡ ಮಷಿನರಿ ಯಾವ್ದು ಪರ್ಚೇಸ್ ಮಾಡಿದೆ, ನ್ಯೂ ಮಷಿನರಿ ಪಿ ಅಂತ ಹಾಕ್ರಿ, one ten two thousand twenty two. ಈ ಡೇಟ್ ಮೆನ್ಷನ್ ಮಾಡ್ಕೋಬೇಕಾ ನೀವು. So one ten two thousand twenty ಟೂಗೆ ಡೈರೆಕ್ಟಾಗಿ ಔಟ್ರ್ ಕಾಲಮ್ದಾಗ ಇರ್ರಿ. ಬೇಕಾರೆ ಸಪೋಸ್ ಏನಾದರೂ ಅಡಿಷನ್ ಚಾರ್ಜಸ್ ಅದು ಇದ್ದು ಅಂದ್ರೆ ಇನ್ನರ್ ಕಾಲಮ್ದಾಗ ಇಟ್ಕೊಂಡು ನಂತರ ಔಟ್ರ್ ಕಾಲಮ್ದಾಗ ಇಟ್ಟರು ನಡೀತೆ. ಸೊ ಎಷ್ಟು ಇಡ್ರಿ ಅಂದ್ರೆ ಸಿಕ್ಸ್ಟೀನ್ ಲ್ಯಾಕ್ ರುಪೀಸ್ ಇದೆ. ಸೊ ಹಾಗಾದರೆ ಇವ್ನು ಟೋಟ್ಲಿಂಗ್ ಮಾಡಿರಿ, twenty thousand plus sixteen lakh rupees total ಮಾಡಿದ್ರೆ ತರ್ಟಿ ಸಿಕ್ಸ್ ಲ್ಯಾಕ್ ಆಗುತ್ತೆ. ಸೊ ತರ್ಟಿ ಸಿಕ್ಸ್ ಲ್ಯಾಕ್ ಏನಾಗ್ತಾರಲ್ಲ, ಸೊ ಇದು ತರ್ಟಿ ಸಿಕ್ಸ್ ಲ್ಯಾಕ್ ಆಗುತ್ತೆ. ಸೊ ಅದರಲ್ಲಿ ಲೆಸ್ ಮಾಡ್ಬೇಕು ನಾವು. ಏನು ಲೆಸ್ ಮಾಡ್ತಾರೆ, ಸೇಲ್ ಆಫ್ ಮಷಿನರಿ ಸಿ ಅಂದರೆ ಇಲ್ಲಿ ಸೇಲ್ ಮಾ ಸೇಲ್ಸ ಲೆಸ್ ಮಾಡಬೇಕು. ಸೇಲ್ ಆಫ್ ಮಷಿನರಿ ಸಿ ಅಂದ್ರೆ ಏನು ಮಾಡಿದ, during June two thousand twenty two. ನೀವು ಡೇಟ್ ಏನು ನೋಡೋದು ಅವಶ್ಯಕತೆ ಇಲ್ಲ, just machinery C was sold rupees three lakh twenty thousand ಅಂತ ಹೇಳ್ತಾರೆ. Machinery C was rupees sold three lakh, machinery C was sold for rupees three lakh ಅಂತ ಹೇಳ್ತಾರೆ. ಅಂದರೆ ತ್ರೀ ಲ್ಯಾಕ್ ಎಷ್ಟಿದೆಯಲ್ಲ, ತ್ರೀ ಲ್ಯಾಕ್ ಟ್ವೆಂಟಿ ತೌಸಂಡ್ ಇದೆಯಲ್ಲ. So sale of machinery C ಅಂತ ತೆಗೆದುಕೊಳ್ಳ್ರಿ, three three lakh twenty thousand ತೆಗೆದುಕೊಳ್ಳೋಣ. ಸೊ ಇವಾಗ ನೆಕ್ಸ್ಟ್ ಏನು ಮಾಡ್ರಿ, ಲೆಸ್ ಮಾಡಿರಿ ಅಮೌಂಟ್ ಇದ್ರೊಳಗೆ thirty six lakh three lakh twenty thousand less ಮಾಡಿರಿ, ರಿಮೈನಿಂಗ್ ಎಷ್ಟು ಬರುತ್ತೆ thirty two lakh eighty thousand. So ಇದಕ್ಕೆ ಒಂದು ನೇಮ್ ಕೊಡ್ಬೇಕು. ಏನು ಕೊಡ್ತಾರೆ name? Written down value before depreciation ಅಂತೇಳಿ ನೇಮ್ ಕೊಡಬೇಕು. ನೆಕ್ಸ್ಟ್ ಏನು ಮಾಡ್ರಿ, ನಾ less compulsory you have to ಏನು ಮಾಡ್ಬೇಕು ರೀ, ಡಿಪ್ರಿಸಿಯೇಷನ್ ಲೆಸ್ ಮಾಡಬೇಕು. ಅದರಲ್ಲಿ ನಾರ್ಮಲ್ ರೇಟ್ ಕೊಡಬೇಕು, ನಾರ್ಮಲ್ ರೇಟ್. ಸೊ ಇದನ್ನು ನಾರ್ಮಲ್ ರೇಟ್ ಕ್ಯಾಲ್ಕುಲೇಷನ್ ಮಾಡೋದು ಭಾಳ ಇಂಪಾರ್ಟೆಂಟ್ ನೋಡಿ. ಈಗ ತ್ರೀ ಲ್ಯಾಕ್ ಏಯ್ಟಿ ತೌಸಂಡ್ ಇದು ಒಂದು ಒಂದು ನ್ಯೂ ಮೆಥಡ್ ಅಂತ ಹೇಳಿ ತಿಳ್ಕೊರಿ. ಇದನ್ನ ಆ್ಯಕ್ಚುಲಿ ನಾ ಈ ಥರ ಇದನ್ನ ಮೆಥಡ್ಸ್ ನಿಮಗಾಗಿ ಹೇಳತ್ತೀನಿ. ಜಸ್ಟ್ ಏನು ಮಾಡಿರಿ, ತ್ರೀ ಲ್ಯಾಕ್ ಏಯ್ಟಿ ತೌಸಂಡ್ ಏನು ಬಂದಿರ್ತೈತಲ್ಲ written down value before depreciation three lakh eighty ತೌಸಂಡಲ್ಲಿ ನಾವು ಏನು ಮಾಡಬೇಕು, ಪರ್ಚೇಸಸ್ ಏನು ಏನು ಮಾಡಿದಾರ ಅದನ್ನು ಅಷ್ಟು ಲೆಸ್ ಮಾಡಬೇಕು. ಈಗ ತ್ರೀ ಲ್ಯಾಕ್ ಏಯ್ಟಿ ತೌಸಂಡಲ್ಲಿ ಜಸ್ಟ್ ಪರ್ಚೇಸ್ ಎಷ್ಟು ಮಾಡಿದ್ದಾರೆ, ಸಿಕ್ಸ್ಟೀನ್ ಲ್ಯಾಕ್ ರುಪೀಸ್ ಪರ್ಚೇಸ್ ಮಾಡಿದ್ದಾರೆ. ಸೊ ಹಾಗಾದರೆ ಅಮೌಂಟ್ ಎಷ್ಟು ಉಳಿತೇನ, ಸಿಕ್ಸ್ಟೀನ್ ಲ್ಯಾಕ್ ಏಯ್ಟಿ ತೌಸಂಡ್ ಉಳಿತೆ. So sixteen lakh eighty thousand ಮೇಲೆ ನೀವು ಏನು ಮಾಡಬೇಕು, ಇಲ್ಲಿ ರೇಟ್ ಆಫ್ ಡಿಪ್ರಿಸಿಯೇಷನ್ ಕೊಟ್ಟಿದ್ದಾರೆ ನೋಡಿರಿ, ಎಷ್ಟು ಪರ್ಸೆಂಟ್ ಕೊಟ್ಟಿದ್ದಾರೆ, ಫಿಫ್ಟೀನ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಸೊ ಅಂದರೆ sixteen lakh eighty thousand into fifteen divided by hundred ಮಾಡಿದಾಗ ನಮಗೆ ಒಂದು ಅಮೌಂಟ್ ಸಿಗುತ್ತೆ. ಸೊ ಅಮೌಂಟ್ ಎಷ್ಟದ, two lakh fifty two thousand ಆಗುತ್ತೆ. ಸೊ ಇವಾಗ ಏನು ಮಾಡ್ರಿ, ಇನ್ನು ನೆಕ್ಸ್ಟ ಇನ್ನು ಪರ್ಚೇಸ್ ಎಷ್ಟಕ್ಕೆ ಮಾಡಿದ್ದಾರೆ, ಆಲ್ರೆಡಿ ಒಂದು ಮಷೀನರಿ ಪರ್ಚೇಸ್ ಮಾಡಿದ್ದಾರೆ ನೋಡಿರಿ. ಪರ್ಚೇಸ ಸಿಕ್ಸ್ಟೀನ್ ಲ್ಯಾಕ್ ಮೇಲೆ into fifteen divided by hundred ಮಾಡಬೇಕು. ಸೊ ಹಂಡ್ರೆಡ್ ಮಾಡಿ ಇವಾಗ ಇಲ್ಲಿ ಪರ್ಚೇಸ್ ಮಾಡಿದಾಗ ಒಂದು ಅಬ್ಸರ್ವೇಷನ್ ಮಾಡ್ಬೇಕು ನೀವು. One ten two thousand twenty two ಇದೆ, ಇದು ಅಬೋವ್ ಒನ್ ಏಯ್ಟಿ ಡೇಸ್ ಆಗ್ತಲ್ಲ. So above one eighty days ಆತಂದ್ರೆ ಅಂದ್ರೆ six month. So above one eighty days ಆತಂದ್ರೆ ಇದನ್ನೇನು ಮಾಡ್ಬೇಕು ನೀವು, ಡೈರೆಕ್ಟಾಗಿ ಟೋಟಲ್ ಪೂರ್ತಿ ಅಮೌಂಟ್ ತೆಗೆದುಕೊಳ್ಬೇಕು. ಅಂದರೆ ಇಲ್ಲಿ ಒನ್ ಬೈ ಟೂ ಅಥವಾ ಫಿಫ್ಟಿ ಡಿವೈಡೆಡ್ ಬೈ ಹಂಡ್ರೆಡ್ ಮಾಡಬಾರ್ದು, ಜಸ್ಟ್ ಇದು ಎಷ್ಟು ಇದೆಯಲ್ಲ ಅಷ್ಟೇ ಮಾಡಬೇಕು. Sixteen lakh into sixteen lakh ಯಾಕಂದರೆ ನ್ಯೂ ನ್ಯೂ ಮಷಿನರಿ ಪರ್ಚೇಸ್ ಮಾಡಿದ ಕಾಸ್ಟ್ ಎಷ್ಟಿದೆ ನೋಡಿರಿ. ಒನ್ಸ್ ಏನ ಸಿಕ್ಸ್ಟೀನ್ ಲ್ಯಾಕ್ ಇದೆಯಲ್ಲ, ಸಿಕ್ಸ್ಟೀನ್ ಲ್ಯಾಕ್ ಇದೆ ನೋಡಿರಿ. ಈ ಸಿಕ್ಸ್ಟೀನ್ ಲ್ಯಾಕ್ ಮೇಲೆ ಸಿಕ್ಸ್ಟೀನ್ ಲ್ಯಾಕ್ ಮೇಲೆ ಏನು ಮಾಡಬೇಕು, ಫಿಫ್ಟೀನ್ ಡಿವೈಡೆಡ್ ಬೈ ಹಂಡ್ರೆಡ್ ಮಾಡಿದಾಗ ಟೂ ಲ್ಯಾಕ್ ಫೋರ್ಟಿ ತೌಸಂಡ್ ಆಗುತ್ತೆ.
ಮುನ್ನೂರ ಮ್ಯಾಗ ಇರ್ತಾವ
ಸೊ ಜಸ್ಟ್ ಏನು ಮಾಡಿರಿ, two lakh fifty two thousand plus two lakh forty thousand add ಮಾಡಿದಾಗ four lakh ninety two thousand amount ಬರುತ್ತೆ. ನೆಕ್ಸ್ಟ್ ಏನು ಮಾಡಿರಿ, ನಾವು ಟು ಕಾಲಮ್ದಾಗ ಇಟ್ರಿ. ಜಸ್ಟ್ ಇದು ತ್ರೀ ಲ್ಯಾಕ್ ಏಯ್ಟಿ ತೌಸಂಡ್ ಅಂದರೆ written down value before depreciation ಇದರಲ್ಲಿ ಲೆಸ್ ಮಾಡ್ರಿ. ಇದನ್ನ four lakh ninety two thousand less ಮಾಡಿದಾಗ ನಮಗೊಂದು ಅಮೌಂಟ್ ಸಿಗುತ್ತೆ. ಸೊ ಆ ಅಮೌಂಟ್ ಎಷ್ಟು, twenty seven lakh eighty
ದೇವ್ರ ಐತೆ ಅದು.
Twenty seven lakh eighty eight thousand. So ಇದೊಂದು ಅಮೌಂಟ್ ಏನು ಸಿಗ್ತೈತಿ? ಸೊ ಇದಕ್ಕೆ ಏನಂತೇವೆ? Written down value before depreciation ಅಂತೇವೆ. So ಈ ಥರ ನೀವು ಕ್ಯಾಲ್ಕುಲೇಷನ್ ಮಾಡ್ಬೋದು ಈಸಿಲಿ. ಮತ್ತು ಇನ್ನು ಅಪ್ಕಮಿಂಗ್ ಕ್ಲಾಸಸ್ಸಲ್ಲಿ ನಾವು ಇನ್ನೂ ಕೆಲವೊಂದಷ್ಟು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡೋಣ. ಸೊ ಕೊನೆಯದಾಗಿ ಇನ್ನೂ ಇನ್ನೂ ಕೆಲವೊಂದಷ್ಟು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡೋಣ. ನೆಕ್ಸ್ಟು ಇನ್ನೊಂದು, ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಪ್ರೆಸ್ the bell icon. ನಾವು ಮುಂದೆ ಅಪ್ಲೋಡ್ ಮಾಡುವಂಥ ಎಲ್ಲ ಕ್ಲಾಸಸ್ಗಳನ್ನು ಕೂಡ ನೀವು ಈಸಿಲಿ ನೋಟಿಫಿಕೇಷನ್ ಮುಖಾಂತರ ನೋಡ್ಬೋದು. ಸೊ ನಾನು ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ಪ್ಲೇಲಿಸ್ಟ್ ಮಾಡಿದ್ದೇನೆ, assessment of person other than individuals ಒಂದು I T R ಏನು ಸಬ್ಜೆಕ್ಟ್ ಇದರಲ್ಲಿ ಇರ್ತದೆ ಪ್ಲೇಲಿಸ್ಟ್ ಮಾಡಿದ್ದೇನೆ. ಸೊ ಅಲ್ಲಿ ಡಿಪ್ರಿಸಿಯೇಷನ್ ಆ್ಯಂಡ್ ಇನ್ವೆಸ್ಟ್ಮೆಂಟ್ ಅಲೌನ್ಸ್ ಅಂತೇಳಿ ಆ ಯೂನಿಟ್ದಲ್ಲಿ ನಿಮಗೆ ಟೋಟಲ್ ಆಗಿ ಯೂನಿಟ್ ನಂಬರ್ ಫಸ್ಟ್ ಎಲ್ಲ ಇನ್ಫಾರ್ಮೇಷನ್ ನಿಮ್ಗೆ ಸಿಗುತ್ತೆ ಮತ್ತು ನೀವು ಈಸಿಲಿ ಕ್ಲಾಸ್ಗಳನ್ನು ಕೂಡ ನೋಡ್ಬೋದು.
ಚಪಾತಿ ಮಾಡ್ಕೊಂಡು ಬಿರಿಯಾನಿ.
ನೆಕ್ಸ್ಟ್ ಇನ್ನೊಂದು, ನಿಮ್ಮ ಫ್ರೆಂಡ್ಸ್ ಗ್ರೂಪಿಗೆ ಕೂಡ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. Okay, thank you all. Next ಕ್ಲಾಸ್ನಲ್ಲಿ ಭೇಟಿ ಆಗೋಣ. Okay, thank you all.